ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರಾಧಾ ಮೊದಲೇ ಕಂಟಿ ಮಾವ ಹೇಳಿದ ಹಾಗೆ ಪುಟ್ಟಕ್ಕನ ಮನೆಗೆ ಹೋಗಿ ಸ್ನೇಹನ ಕರ್ಕೊಂಡು ಕಂಟಿ ಮಾವ ಹೇಳಿರೋ ಜಾಗಕ್ಕೆ ಕರ್ಕೊಂಡು ಬರ್ತಾರೆ. ಕಂಟಿ ಮತ್ತು ಮುಂಗುಸಿ ಇವ್ರನ್ನೆಲ್ಲ ನೋಡಿ ರಾಧಾ ದೇವಸ್ಥಾನಕ್ಕೆ ಅಂತ ಕರ್ಕೊಂಡು ಬಂದು ನನ್ನನ್ನು ಯಾಕೆ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀರಾ ಅಂತ ಕೇಳ್ತಾರೆ. ಆಗ ಮುಂಗುಸಿ, ರಾಧಾ ನಾವು ಮಾಡಬೇಕಾಗಿರೋ ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ, ಬಾ ಇನ್ನು ನಾವಿಲ್ಲಿರೋದು ಬೇಡ ಹೋಗೋಣ ಅಂತ ಹೇಳ್ತಾರೆ. ಆಗ ರಾಧಾ ಅವರೇ, ನನ್ನನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಇಲ್ಲಿ ಕರ್ಕೊಂಡು ಬಂದಿದ್ದೀರಲ್ಲ ಯಾಕೆ, ಸ್ವಲ್ಪ ನಿಲ್ಲಿ ನಾನು ಬರ್ತೀನಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕಂಟಿ ಅವರು, ಸ್ನೇಹ ಅವರೇ ಸ್ವಲ್ಪ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಆಗ ಏನು ಸಾಹೇಬ್ರೆ, ನಾನೇನು ತಪ್ಪು ಮಾಡಿದ್ದೀನಿ ಅಂತ ನೀವು ಯಾವಾಗಲೂ ನನ್ನನ್ನು ಬೈತಾ ಇರ್ತೀರಾ, ನನ್ನ ಬಯಕೆ ಅಂತಲೇ ಇಲ್ಲಿಗೆ ಕರೆಸಿದ್ರ ಅಂತ ಹೇಳ್ತಾರೆ. ಆಗ ಕಂಟಿ ಅವರು, ಸ್ನೇಹ ಅವರೇ ಸ್ವಲ್ಪ ನಿಧಾನವಾಗಿ ಉಸಿರು ತಗೊಳ್ಳಿ, ನಾನು ನಿಮ್ಮ ಹತ್ರ ಮಾತಾಡಬೇಕು ಬನ್ನಿ ಅಂತ ಅಂದ್ಬಿಟ್ಟು ಅವರು ಆಲ್ರೆಡಿ ಡೆಕೋರೇಷನ್ ಮಾಡಿ ಇಟ್ಟಿರುವಂತಹ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಆ ಡೆಕೋರೇಷನ್ ಎಲ್ಲ ನೋಡಿದ ಸ್ನೇಹಗೆ ಆಶ್ಚರ್ಯದ ಜೊತೆಗೆ ಭಯನೂ ಆಗುತ್ತೆ. ಇದೇನಿದು ಕಂಟಿ ಸಾಹೇಬರು ಏನು ಮಾಡೋಕೆ ಹೊರಟಿದ್ದಾರೆ, ಇವಾಗ ಏನು ಮಾಡೋದು ಏನು ಮಾಡೋದು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಕಂಟಿಯವರು, ನೋಡಿ ಈ ಪ್ರಪಂಚದಲ್ಲಿ ನಮ್ಮವ್ರಿಗೆ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗೋಕ್ಕೆ ಇಷ್ಟ ಇರಲಿಲ್ಲ ಅನಿಸುತ್ತೆ, ಅದಕ್ಕೆ ಹೋಗಬೇಕಾದ್ರೆ ತನ್ನ ಹೃದಯನ ಇಲ್ಲೇ ಬಿಟ್ಟು ಹೋಗಿದ್ದಾರೆ, ಅದಕ್ಕೆ ನಾನು ಅಂತ ಹೇಳ್ತಾ ಆ ರೋಸನ್ನ ಕೈಯಲ್ಲಿ ಹಿಡ್ಕೊಂಡು ಮಂಡಿ ಊರಿ ನಮ್ಮವರ ಹೃದಯ ಹಾಕ್ಕೊಂಡಿರೋ ನಿಮ್ಮನ್ನು ಲಗ್ನ ಹಾಕಿ ಬರಿದಾಗಿರೋ ನನ್ನ ಜೀವನನ ಬಂಗಾರ ಮಾಡ್ತೀರಾ, ಹಾಗೆ ನಮ್ಮವ್ವ ಬಂಗಾರಮ್ಮನ ಸೊಸೆ ಆಗ್ತೀರಾ ಅಂತ ಕೇಳ್ಕೊಳ್ತಾರೆ. ಇದನ್ನು ಕೇಳಿ ಸ್ನೇಹಗೆ ಆಶ್ಚರ್ಯ ಹಾಗೂ ಏನು ಮಾಡೋದು ಅಂತ ಗೊತ್ತಾಗಲ್ಲ, ಶಾಕ್ ಆಗ್ತಾರೆ ಅವರು. ಏನು ಮಾಡೋದು ಇವಾಗ ಅಂತ ಅಂದ್ಬಿಟ್ಟು ಹತ್ಕೊಂಡು ಅಲ್ಲಿಂದ ಓಡೋಗ್ತಾರೆ. ಈ ಕಡೆ ಕಂಟಿ ಅವರು ಕಣ್ಣು ಕಣ್ಣು ಮುಚ್ಕೊಂಡು ತನ್ನೆಲ್ಲ ಅಭಿಪ್ರಾಯಗಳನ್ನ ಹೇಳ್ತಾ ಇರ್ತಾರೆ. ಓಡೋಡಿ ಹೋದ ಸ್ನೇಹ ಆ ಕಡೆ ಸ್ನೇಹನ ಸಮಾಧಿ ಹತ್ರ ಹೋಗಿ, ಏನಕ್ಕ ಹೀಗೆ ಮಾಡಿಬಿಟ್ಟೆ ನೀನು, ಯಾರ್ದೋ ಹೃದಯನ ಹಾಕ್ತೀರಾ ಅಂತ ಅಂದ್ಕೊಂಡಿದ್ರೆ ನಿಮ್ಮ ಹೃದಯನೇ ನನಗೆ ಕೊಟ್ಟು ಹೋಗ್ಬಿಟ್ಟಿದ್ದೀರಾ, ಇವಾಗ ಏನು ಮಾಡೋದು ನಾನು, ಈ ಋಣನ ಹೇಗೆ ತೀರ್ಸೋದು ನಾನು, ಕಂಟಿ ಸಾಹೇಬರು ಹೀಗೆ ಹೇಳ್ತಿದ್ದಾರೆ, ನಾನು ಇವಾಗ ಏನು ಮಾಡಲಿ, ಅದನ್ನು ಒಪ್ಕೊಳ್ಳೋದಾ ಬೇಡವಾ, ನನಗಿವಾಗ ಯಾರು ದಾರಿ ತೋರಿಸ್ತಾರೆ ಅಂತ ಅಂದ್ಬಿಟ್ಟು ಹತ್ಕೊಂಡು ಅಲ್ಲಿ ಕೂತಿರ್ತಾರೆ. ಇವಾಗ ಏನು ಮಾಡಬೇಕು ಅಂತ ಅವ್ರಿಗೆ ಏನೂ ಕೂಡ ಗೊತ್ತಾಗ್ತಿರಲ್ಲ. ಈ ಕಡೆ ಮುಂಗುಸಿ ರಾಧಾ ಎಲ್ಲರೂ ಬಂದು, ಅಣ್ಣ ಹೇಳಣ್ಣ ಏನೂ ಆಗಿಲ್ಲ, ಅತ್ತಿಗೆ ಎಲ್ಲಿ ಅಂತ ಕೇಳ್ತಾರೆ. ಎಲ್ಲೋದ್ರು ಅವ್ರು ಇಲ್ಲೇ ಇದ್ರಲ್ಲ ಅಂತ ಹೇಳಿದಾಗ ನಾನು ಹೇಳಿರೋ ಮಾತು ಕೇಳಿ ಅವರು ಆಶ್ಚರ್ಯದಿಂದ ಓಡೋಗ್ಬಿಟ್ಟಿದ್ದಾರೆ, ಇವಾಗ ಏನೂ ಮಾಡೋದು, ನನಗೆ ಭಯ ಆಗ್ತಿದೆ ಅಂತ ಹೇಳ್ತಾರೆ. ರಾಧಾ ಅಂತೂ ಖುಷಿಯಿಂದ ಅವಳಂತೂ ಒಪ್ಕೊಂಡಿರಲ್ಲ, ಎಲ್ಲ ಪ್ಲ್ಯಾನು ಫ್ಲಾಪ್ ಆಗಿದೆ ಅಂತ ಅಂದ್ಕೊಳ್ತಾ ಇರ್ತಾಳೆ. ಆಗ ಮುಂಗುಸಿ, ಅಣ್ಣ ಸ್ವಲ್ಪ ಟೈಮ್ ಕೊಡಿ, ಅವಳಿಗೆ ಯಾಕೆ ಇಷ್ಟೊಂದು ಹಠ ಹಠ ಮಾಡ್ತಿದ್ದೀರಾ ನೀವು, ಸ್ವಲ್ಪ ಟೈಮ್ ಕೊಟ್ಟರೆ ಅತ್ತಿಗೆಗೂ ಕೂಡ ಯೋಚನೆ ಮಾಡೋಕ್ಕೆ ಅವಕಾಶ ಸಿಗುತ್ತಲ್ವಾ, ಇವಾಗ ತಾನೇ ಹೇಳಿದ್ದೀರಾ, ಅವ್ರಿಗೆ ಆಶ್ಚರ್ಯ.
ಭಯ ಕೂಡ ಆಗಿರುತ್ತೆ. ಯಾಕೆ ಅಂತಂದರೆ ನೀವು ಇಷ್ಟು ದಿನ ಅವ್ರನ್ನ ಎಲ್ಲಿ ಸಿಕ್ಕಿದ್ರು ಅಲ್ಲಿ ಬಾಯಿಗೆ ಬಂದಂಗೆಲ್ಲ ಬೈತಾ ಇದ್ರಲ್ವಾ, ಅದಕ್ಕೆ ಅವ್ರಿಗೆ ಸ್ವಲ್ಪ ಟೈಮ್ ಕೊಡಿ, ಎಲ್ಲ ಸರಿ ಹೋಗುತ್ತೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಆವಾಗ ಪುಟ್ಟಕ್ಕ ಹೇಳಿದರು, ನೀನು ಹೇಳಿದ ತಕ್ಷಣ ಸ್ನೇಹ ಒಪ್ಕೊಳ್ತಾಳೆ ಅಂತ, ಆದರೆ ಇವಾಗೆಲ್ಲ ಉಲ್ಟಾ ಆಗಿದೆ ಅಂತ ಹೇಳಿದಾಗ ಪುಟ್ಟಕ್ಕನ ಜೊತೆ ಮಾತಾಡಿ ಅಂತ ಮುಂಗುಸಿ ಹೇಳ್ತಾರೆ. ಪುಟ್ಟಕ್ಕ ಅವ್ರಿಗೆ ಕಾಲ್ ಮಾಡಿದ್ದ ಕಂಟಿ, ಅವ್ವ ನೀವು ಹೇಳಿರೋ ಥರ ಏನೂ ಆಗಿಲ್ಲ, ಸ್ನೇಹ ಹೋಗ್ಬಿಟ್ಟಿದ್ದಾರೆ ಹತ್ಕೊಂಡು ಅಂತ ಹೇಳ್ತಾರೆ. ಅದನ್ನು ಕೇಳಿ, ಅಯ್ಯೋ ಹಾಗೇನು ಆಗಲ್ಲ ಕಣ್ಮಗ, ನೀನು ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ, ಇವಾಗ ತಾನೇ ಹೇಳಿದೆಯಲ್ವಾ, ಅವಳು ಶಾಕಲ್ಲಿದ್ದಾಳೆ, ಸ್ವಲ್ಪ ದಿನ ಬಿಟ್ಟು ಬಿಟ್ಟು ಎಲ್ಲ ಸರಿ ಹೋಗುತ್ತೆ, ಅವಳಿಗೆ ಯೋಚನೆ ಮಾಡೋಕ್ಕೆ ಟೈಮ್ ಕೊಡು ಅಂತ ಹೇಳ್ತಾರೆ. ಹಾಗಲ್ಲವ್ವ, ನೀವು ಹೇಳಿದ್ರಲ್ಲ ತಕ್ಷಣ ಒಪ್ಕೊಂಬಿಡ್ತಾಳೆ ಅಂತ ಅಂತ ಹೇಳ್ತಾರೆ. ಆಗ ನೋಡು, ಅವಳೇನು ಹೇಳಿಲ್ವಲ್ಲ, ನಾನು ನಿನ್ನನ್ನು ಯಾವುದೇ ಕಾರಣಕ್ಕೂ ಮದುವೆ ಆಗಲ್ಲ ಅಂತ ಅವಳೇನು ಮಾತಾಡಿಲ್ಲ ಅಂತಂದರೆ ಅವಳು ದಿಗ್ಭ್ರಮೆನಲ್ಲಿದ್ದಾಳೆ, ಸ್ವಲ್ಪ ಒಂದೆರಡು ದಿನ ಕಳೆದ್ರೆ ಎಲ್ಲ ಸರಿ ಹೋಗುತ್ತೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಆಗ ಇವಾಗ ಏನವ್ವ ಮಾಡೋದು ಅಂತ ಹೇಳಿದಾಗ, ನೀನೇನು ಮಾಡಬೇಡಪ್ಪ, ಆರಾಮವಾಗಿರು, ಎಲ್ಲ ಸರಿ ಹೋಗುತ್ತೆ, ನಾನು ಇದ್ದೀನಲ್ವಾ, ನಾನು ನಾನೆಲ್ಲ ಸರಿ ಸರಿ ಮಾಡ್ತೀನಿ ಅಂತ ಹೇಳ್ತಾರೆ. ಈ ರಾಧಾಗಂತೂ ಖುಷಿ ಆಗಿಬಿಡುತ್ತೆ, ನಾನೆಲ್ಲ ಪ್ಲ್ಯಾನು ನಾನು ನನ್ನ ಪ್ರಕಾರನೇ ಆಗ್ತಾ ಇದೆಯಲ್ಲ ಅಂತ. ಮುಂದೆ ಏನಾಗುತ್ತೆ, ಏನು ಮಾಡ್ತಾರೆ, ಕಂಟಿ ಮತ್ತು ಸ್ನೇಹ ಒಂದಾಗ್ತಾರಾ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.